ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೊಂದು ಅದ್ಭುತವಾದಂಥ ಗಜಕೇಸರಿ ಯೋಗ ಬರೋ ಅಂಥ ಒಂದು ಕಡಗಗಳು ತೋರಿಸ್ತಾ ಇದ್ದೀನಿ. ಈ ಕಡಗದಿಂದ ನಿಮಗೆ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇದರಿಂದ ನಮಗೆ ಯಾವ್ಯಾವ ರೀತಿಯಾಗಿ ನಿಮಗೆ ಗಜಕೇಸರಿ ಯೋಗ ಬಂದಿರುತ್ತೆ, ಆದರೂ ಗಜಕೇಸರಿ ಯೋಗದಿಂದ ಏನೂ ನಿಮಗೆ ಒಳ್ಳೆಯದಾಗಿರೋದಿಲ್ಲ, ಯಾವ ಫಲನೂ ನಿಮಗೆ ಸಿಕ್ಕಿರೋದಿಲ್ಲ. ಅಂಥದಕ್ಕೆ ಇದ್ರ ಬಗ್ಗೆ ನೀವು ಪರಿಹಾರ ಮಾಡಿಕೊಂಡಾಗ ಆ ಗಜಕೇಸರಿ ಯೋಗನ ನೀವು ಪಡಿಬೋದು. ನಮಗೆ ಗಜಕೇಸರಿ ಯೋಗ ಬಂದಿದೆ, ಆದರೆ ನಮಗೇನೂ ಆಗ್ತಿಲ್ಲ, ಸುಮ್ಮನೆ ಇದೆಲ್ಲ ಸುಳ್ಳು, ಇದೆಲ್ಲ ಬರೀ ಇವು ಸುಳ್ಳು ಭ್ರಮೆ ಅಂತ ಅಂದ್ಕೊಂಡು ಹೋದರೆ ಅದಕ್ಕೇನೂ ಇಲ್ಲ. ಏನು ಅಂದ್ರೂ ಅದಕ್ಕೆಲ್ಲ ಒಂದೊಂದು ಪರಿಹಾರ ಮಾಡ್ಕೊಂಡು ಹೋಗಬೇಕು ಪ್ರಿಯ ವೀಕ್ಷಕರೇ. ಎಲ್ಲದಕ್ಕೂ ಒಂದೊಂದು ಪರಿಹಾರ ಇದೆ. ಆ ಸಮಯ ಬಂದಾಗ ನೀವು ಇದನ್ನೆಲ್ಲ ಪರೀಕ್ಷೆ ಮಾಡೋದು ಯಾವ ರೀತಿ ಅನ್ನೋದನ್ನು ನಿಮ್ಗೆ ತಿಳಿಸ್ತೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇವಾಗ ಗಜಕೇಸರಿ ಯೋಗ ಕೆಲವ್ರಿಗೆ ಸಿಂಹರಾಶಿಗೆ ಮತ್ತು ಹಲವಾರು ಕನ್ಯಾ ರಾಶಿಗೆ ಮತ್ತು ಇನ್ನೂ ಹಲವಾರು ರಾಶಿಗೆ, ಕ ಪುಷ್ಯ ರಾಶಿಗೆ, ಇವೆಲ್ಲ ಶುಕ್ರ ದೇಶ, ಶುಕ್ರ ಕಟಕ ರಾಶಿಗೆ, ಆಮೇಲೆ ಇನ್ನೂ ಹಲವಾರು ಜನಗಳ ಯೋಗಗಳು ಬಂದಿದ್ದಾವೆ. ಆದರೆ ಆ ಬಂದಿರೋದನ್ನು ಸರಿ ಮಾಡ್ಕೊಳ್ಳೋಕೆ ಅವ್ರಿಗೆ ಗೊತ್ತಿರೋದಿಲ್ಲ, ಅದೇ ಕಷ್ಟದಲ್ಲಿರ್ತಾರೆ. ಈಗ ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂದರೆ ಅದಕ್ಕೆ ಒಂದೊಂದು ನಿಮಗೆ ಪರಿಹಾರ ತಿಳಿಸ್ಕೊಡ್ತೀನಿ. ಪರಿಹಾರ ಅಂದರೆ ಈಗ ನಿಮಗೆ ಮನೆಯಲ್ಲಿ ನೀರು ತುಂಬಿ ಬರ್ತಾ ಇರುತ್ತೆ, ಆದರೆ ಪೈಪ್ನಲ್ಲಿ ಒಂದು ಗಲೀಜು ಸಿಕ್ಕೋ ಸಿಕ್ಕಾಕೊಂತು ಅಂದರೆ ನಿಮಗೆ ನೀರು ಸಂಪೂರ್ಣವಾಗಿ ಬರೋದಿಲ್ಲ, ಎಲ್ಲೋ ಸಣ್ಣಗೆ ಬರ್ತಾ ಇರುತ್ತೆ. ಅದು ಎರಡು ದಿವಸ ಆದರೂ ತುಂಬಲ್ಲ, ಮೂರು ದಿವಸ ಆದರೂ ತುಂಬಲ್ಲ. ಅದೇ ಅದನ್ನು ಪೈಪಿನಲ್ಲಿರೋ ಗಲೀಜನ್ನು ತೆಗೆದ್ರೆ ಅಂದರೆ ಒಂದು ಐದು ನಿಮಿಷಕ್ಕೆ ಮನೆಯಲ್ಲಿರೋ ಅಂಥ ಟ್ಯಾಂಕು ಎಲ್ಲ ತುಂಬೋಗ್ಬಿಡುತ್ತೆ. ಅದು ಆ ಥರ ಮಾಡ್ಕೋಬೇಕು. ನಿಮಗೆ ಇದನ್ನು ನಿಮಗೆ ಇದನ್ನು ಉತ್ತರ ನಿಮಗೆ ಪರೀಕ್ಷೆ ಇದನ್ನು ಯಾವ ರೀತಿ ಅನ್ನೋ ಉದಾಹರಣೆ ಕೊಡ್ತಿದ್ದೀನಿ. ಈ ಉದಾಹರಣೆನ ನೀವು ಸರಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮ್ಮ ಅದೃಷ್ಟದ ನೀವು ಸರಿ ಮಾಡ್ಕೊಂಡೋಗಿ. ಈ ಅದೃಷ್ಟ ನಿಮಗೆ ಬರಬೇಕು ಅಂದರೆ ಇದು ವರ್ಷಾನುಗಟ್ಟಲೆ ಕಾಯಬೇಕು. ವರ್ಷಾನುಗಟ್ಟಲೆ ಬಂದಾಗ ಅದನ್ನು ನೀವು ವ್ರತ ಅದನ್ನು ಸುಮ್ಮನೆ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದರಿಂದ ಅದನ್ನು ಫಲ ಯಾವ ರೀತಿ ಪಡಿಬೇಕು ಅನ್ನೋ ವಿಧಾನಗಳು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಪ್ರಿಯ ವೀಕ್ಷಕರೇ, ಕೆಲವರಿಗೆ ಗಜಕೇಸರಿ ಯೋಗ ಬಂದಿರುತ್ತೆ, ಶುಕ್ರ ದೆಸೆ ಬಂದಿರುತ್ತೆ, ರವಿ ದೆಸೆ ಬಂದಿರುತ್ತೆ, ಆಮೇಲೆ ಬುಧ ದೆಸೆ ಬಂದಿರುತ್ತೆ, ಎಲ್ಲರಿಗೂ ಒಂದೊಂದು ದೆಸೆ ಬಂದಿರುತ್ತೆ. ಆಗ ನೀವೇನು ಮಾಡ್ಕೋಬೇಕು ಅಂಥ ದೆಸೆಗಳು, ಒಳ್ಳೆ ದೆಸೆಗಳು ನೋಡಿಕೊಂಡು ನೀವೇನು ಮಾಡಬೇಕು ಅಂದರೆ ಇಂಥ ಪ್ರಯೋಗಗಳು ಮಾಡಬೇಕು. ನೋಡಿ, ಕೆಲವರು ಬುದ್ಧಿವಂತರು ಎಷ್ಟೋ ಹುಷಾರಾಗಿ ಇವೆಲ್ಲ ಅವರು ಧಾರಣೆ ಮಾಡ್ಕೊಳ್ಳೋಕ್ಕೆ ಸಿದ್ಧವಾಗಿರ್ತಾರೆ. ಕೆಲವರು ಪಾಪ ಏನೂ ಅರಿದವರು ಏನೇ ಯೋಗ ಬಂದ್ರೂ ಕತ್ತೆ ದುಡ್ದಂಗೆ ದುಡ್ಕೊಂಡು ಜೀವನ ಮಾಡ್ತಾನೇ ಇರ್ತಾರೆ. ಅದನ್ನು ಯಾವ ರೀತಿಯಾಗಿ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದಾಹರಣೆಗಳು ಅವ್ರ ದಾರಿನೇ ಸಿಕ್ಕಿರೋದಿಲ್ಲ. ಅದಕ್ಕಾಗಿ ಅಂಥವ್ರಿಗೋಸ್ಕರ ನಾನು ಮಾರ್ಗನ ತೋರಿಸ್ತಾ ಇದ್ದೀನಿ. ಈ ಮಾರ್ಗನ ಯಾವ ರೀತಿ ಅನ್ನೋದು ನೋಡಿ. ಇದನ್ನು ಗಜಕೇಸರಿ ಅಂದರೆ ಗಜ ಆನೆಗಳು, ಇದು ರಾಜ ರಾಜ ದರ್ಬಾರು ಮಾಡುವಂಥವ್ರು, ಇದು ಮಂತ್ರಿಕರು, ಜನ ಜನ ಆಕರ್ಷಣೆ ಪಡೆಯೋರು, ಇದು ಒಂದು ಜನಗಳ ಮಧ್ಯದಲ್ಲಿ ಜನವಾಕ್ಯಗಳನ್ನು ಸಿದ್ಧಿ ಮಾಡೋವಂಥವ್ರು. ಇದನ್ನು ಧರಿಸೋ ಅಂದ್ರೆ ಧರಿಸೋದ್ರಿಂದ ಇದು ಆದ ರೀತಿಯಾಗಿ ಆನೆ ಥರ ಅವರು ಬೆಳೀತಾರೆ. ಆನೆ ಯಾವ ರೀತಿಯಾಗಿ ಸೊಂಡ್ಲನ್ನೆತ್ತಿ ಅದು ಮುಗಿಯುವಾಗ ಆನೆ ಸೊಂಡ್ಲನ್ನ ಎತ್ತಿ ಮುಗಿತಾ ಇರೋದಿದು, ಅದೇ ರೀತಿಯಾಗಿ ನಿಮ್ಗೆ ಸರ್ವ ಜನಗಳು ನಿಮ್ಮನ್ನು ಕೈ ಎತ್ತಿ ಮುಗಿತಾರೆ. ನಿಮ್ಮನ್ನು ಕೈ ಎತ್ತಿ ಮುಗಿಯೋ ಥರ ಅಂದರೆ ನೀವು ಬೆಳಿಬೇಕು, ತುಂಬ ಜನಗಳ ಮನ್ನಣೆ ಪರಿ ಪಡಿಬೇಕು. ಅದನ್ನು ಯಾವ ರೀತಿಯಾಗಿ ಅಂದರೆ ಒಂದು ವ್ಯಾಪಾರ ಮಾಡ್ತಿರಬೇಕು, ಜನಗಳ ಮಧ್ಯದಲ್ಲಿ ರಾಜಕೀಯ ವ್ಯಕ್ತಿಗಳಾಗಿರಬೇಕು, ಮತ್ತು ರಿಯಲ್ ಎಸ್ಟೇಟ್ ಮಾಡ್ತಿರಬೇಕು, ಇಂಥವರು ಮತ್ತು ವ್ಯಾಪಾರ ಮಾಡ್ತಿರಬೇಕು, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾ ಇರೋರು, ಮತ್ತು ಅಂಗಡಿಗೆ ವ್ಯಾಪಾರ ಮಾಡೋರು, ಫ್ಯಾಕ್ಟ್ರಿ ವ್ಯಾ ಫ್ಯಾಕ್ಟ್ರಿನ ಓಪನ್ ಮಾಡಿ ಫ್ಯಾಕ್ಟ್ರಿಗಳ ಅಭಿವೃದ್ಧಿ ಹೊಂದೋರು. ಇದು ಬಿಸ್ನೆಸ್ ಮಾಡೋ ಅಂಥವ್ರಿಗೆ ಅತಿ ವೇ ವೇಗವಾಗಿ ಕೆಲಸ ಮಾಡುತ್ತೆ. ಇದ್ರ ಜೊತೆಯಲ್ಲಿ ಹಾಕುವಂಥ ಮೂಲಿಕೆಗಳು ಹೇಳ್ತೀನಿ ನಾನು. ಸುಮ್ಮನೆ ಬಳೆ ಒಂದೇ ಹಾಕ್ಕೊಂಡ್ರೆ ಸಿದ್ಧಿ ಆಗಲ್ಲ. ಇದಕ್ಕೆ ಮಂತ್ರ ಮೂಲಿಕೆ ಎಲ್ಲ ಇದ್ದರೆ ನಿಮಗೆ ಇದು ಸಿದ್ಧಿ ಆಗುತ್ತೆ. ಇಲ್ಲವಾದರೆ ಅದು ಸುಮ್ಮನೆ ಅದು ಬಳೆ ಚಂದಕ್ಕೆ ಹಾಕ್ಕೊಂಡಿದ್ದೀರಾ ಅನ್ನೋ ಥರ ಆಗ್ಬಿಡುತ್ತೆ. ಇದನ್ನು ನೀವು ಹೆಣ್ಣು ಮಕ್ಕಳು ಹಾಕ್ಕೊತಾರೆ, ಗಂಡು ಮಕ್ಕಳು ಹಾಕ್ಕೊತಾರೆ. ಇದು ನೋಡಿ ಹೆಣ್ಣು ಮಕ್ಕಳಿಗಿದು ಮಾಡಿರೋದು. ಇದು ಯಾಕೆ ಅಂದರೆ ದೇವ್ರ ಪೂಜೆ ಮಾಡೋರಿಗೆ ಈ ಸಿಂಹ ಅಂದರೆ ಸಿಂಹ ಅಂದರೆ ತಾಯಿ ವಾಹನ, ದೇವಿ ವಾಹನ. ಇದು ಕೆಲವರು ಹೆಣ್ಮಕ್ಳು, ಆ ಗಂಡು ಮಕ್ಕಳು ಧರಿಸ್ಕೋಬೋದು, ಹೆಣ್ಮಕ್ಳು ಧರಿಸ್ಕೋಬೋದು. ಆದರೆ ಹೆಣ್ಮಕ್ಳಿಗೆ ದುರ್ಗಾದೇವಿ ಶಕ್ತಿವಂತಳಾಗಿ ಯಾವ ರೀತಿಯಾಗಿರ್ತಾಳೋ ಆ ರೀತಿಯಾಗಿ ದುರ್ಗಾದೇವಿಯ ಒಂದು ಅನುಗ್ರಹಕ್ಕಾಗಿ ಸಿಂಹ ವಾಹನನ ಮಾಡಿಸಿ ಇದಕ್ಕೆ ಏನು ಬೇಕು ಮೂಲಿಕೆಗಳನ್ನ ಈ ರೀತಿಯಾಗಿ ದುರ್ಗ ತುಂಬಬೇಕು. ಇದನ್ನು ನೀವು ಈ ರೀತಿಯಾಗಿ ಮಾಡಿಕೊಂಡು ನೋಡಿ. ಇದು ಸಿಂಹ ಸಿಂಹ ವಾಹನವಾಗಿ ಇದು ಯಾವ್ಯಾರಿಗೆ ಏನೇನು ಮಾಡಬೇಕೋ ಅದನ್ನು ಮಾಡ್ಕೋಬೇಕು. ಆ ರೀತಿಯಾಗಿ ಮಾಡಿ ಇದಕ್ಕೆ ನಾವು ಸಿದ್ಧಿ ಮಾಡಿ ಸಿದ್ಧಿ ದಿನದಲ್ಲಿ ಇದನ್ನು ಈಗ ಗುರುಪೂರ್ಣಿಮೆ ಹೋಯ್ತಲ್ಲ, ಆ ದಿವಸ ಸಿದ್ಧಿ ಮಾಡಿರೋದು. ಇದು ಕೊಡೋ ಅಂಥ ಜನಗಳಿಗೆ ಕೊಟ್ಟ ಮೇಲೆ ನಿಮಗೆ ಯಾವುದು ನಾವು ತಿಳ್ಸೋಕ್ಕಾಗೋದಿಲ್ಲ. ಇದ್ದಾಗೆ ಇದು ಇಂಥ ಮೂಲಿಕೆ ಇಂತಿಂಥ ಇವು ಇಂತಿಂಥ ವಸ್ತುಗಳು ಇಂತಿಂಥ ಕಾರ್ಯ ಮಾಡುತ್ತೆ ಅಂತ ಹೇಳಿದಾಗ ನಿಮಗೂ ಕೂಡ ಹೌದಲ್ವ, ನಮ್ಗೆ ಹಿಂಗೆಲ್ಲ ಆಗ್ತಿದೆ, ನಾವು ಕೂಡ ಇದನ್ನು ಸಿದ್ಧಿ ಮಾಡಿಕೊಂಡು ನಾವು ಕೂಡ ಒಳ್ಳೆಯ ರೀತಿಯಲ್ಲಿ, ಒಳ್ಳೆ ಮಾರ್ಗದಲ್ಲಿ, ಒಳ್ಳೆಯ ಒಂದು ವಾಕ್ ಸಿದ್ಧಿನಲ್ಲಿ, ಒಂದು ಎಲ್ಲ ಜನಗಳ ಮಧ್ಯದಲ್ಲಿ ನಾವು ಕಾಣಿಸೋರು ಅಂಥವ್ರಾಗಬೇಕು, ಎಲ್ಲರೂ ನಮ್ಮನ್ನು ಎರ್ ಹೆಸರನ್ನ ಗುರುತಿಸೋ ಅಂಥ ಹೆಸರನ್ನು ಪಡೆಯುವಂಥವ್ರಾಗಬೇಕು ಅಂತ ಹೇಳ್ಬಿಟ್ಟು ನೀವು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಎಷ್ಟೋ ಜನ ಉದ್ದ ಅದನ್ನು ತಿಳ್ಕೊಂಡು ಬುದ್ಧಿವಂತರಾಗಿ ಉದ್ಧಾರ ಆಗಿದ್ದಾರೆ. ಕೆಲವರು ಅಯ್ಯೋ ಇವೆಲ್ಲ ಸುಮ್ಮನೆ, ಇವೆಲ್ಲ ವೇಸ್ಟು, ಇವೆಲ್ಲ ಸುಮ್ಮನೆ ಇದು ಡೂಪ್ಲಿಕೇಟ್ ಆಗಿ ಹೇಳ್ತಾರೆ ಅನ್ನೋರು ಇದ್ದಾರೆ. ಅಂಥ ಪುಣ್ಯಾತ್ಮರು ಇದ್ದಾರೆ, ಇಂಥ ಪುಣ್ಯಾತ್ಮರು ಇದ್ದಾರೆ. ಎಲ್ಲರೂ ಒಂದೇ ಥರ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಇದೆಲ್ಲ ಸುಮ್ಮ ಸುಮ್ಮನೆ ಏನೋ ಒಂದು ನಾಟಕ ಆಡ್ತಾರೆ ಅನ್ನೋದು ಇದ್ದಾರೆ. ಅವೆಲ್ಲ ಬಿಟ್ಟಾಕಿ ಯಾರಿಗೆ ಯೋಗ ಬಂದಿದೆಯೋ ಅವ್ರು ಮಾಡ್ಕೊತಾರೆ. ಯೋಗ ಇಲ್ದಿದ್ದವರು ಕೆಟ್ಟ ಗುಣನೇ ತುಂಬಿಕೊಂಡು ಅದನ್ನೆಲ್ಲ ತಾಸ್ಕಾರ ಮಾಡ್ಕೊಂಡು ಕೂತ್ಕೊತಾರೆ. ತಾಸ್ಕಾರ ಮಾಡ್ಕೋರು ಅವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ಇನ್ನೂ ಅವ್ರಿಗೆ ಅನುಭವಿಸೋ ಅದು ಇರುತ್ತೆ, ಅವ್ರು ಅನುಭವಿಸ್ತಾನೆ ಇರ್ತಾರೆ. ಆದ್ದರಿಂದ ನಾವು ಅವ್ರನ್ನೆಲ್ಲ ನಾವು ಹೇಳೋಕ್ಕಾಗಲ್ಲ. ನಮ್ಮ ಧರ್ಮ ನಾವು ಹೇಳ್ಬೇಕು, ನಮ್ಮ ಧರ್ಮ ಅವ್ರಿಗೆ ತಿಳಿಸ್ಬೇಕು. ನಾವು ಬಚ್ಚಿಟ್ಟೋದು ಮುಚ್ಚಿಟ್ಟೋದು ಮಾಡೋದ್ರಿಂದ ಅದು ನಮ್ಮ ಕರ್ಮ ಆಗುತ್ತೆ. ನಾವು ತಿಳಿಸ್ತೀವಿ, ನೀವು ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಅಂದರೆ ಮಾಡ್ಕೊಂಡು ತಿಂದರೆ ನಿಮ್ಮ ಅದೃಷ್ಟ, ಇಲ್ಲ ಅಂದರೆ ಉಪವಾಸ ಇರ್ತೀವಿ ಅಂದರೆ ನಿಮ್ಮ ಕರ್ಮ ಅಲ್ವಾ? ಅದರಂತೆ ನಿಮಗೆ ನಾನು ಇದೆಲ್ಲ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಈ ರೀತಿಯಾಗಿ ಇದನ್ನು ಸಿದ್ಧಿ ಮಾಡಿಕೊಂಡು ಮಾಡ್ಕೊಳ್ಳಿ. ಇದನ್ನು ಯಾವ್ಯಾವ ರೀತಿಯಾಗಿ ಏನೇನು ಹಾಕ್ಬೇಕಿದ್ರೊಳಗೆ ಅನ್ನೋದು ಆಮೇಲೆ ತಿಳಿಸ್ತೀನಿ ನೋಡಿ. ಬಳೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋರು ಈ ತಾಯ್ತೆಗಳಲ್ಲಿನೂ ಕೂಡ ಮಾಡಿದ್ದೀನಿ ನೋಡಿ. ಈ ತಾಯ್ತೆ ಬೆಳ್ಳಿ ತಾಯ್ತೆಗಳಲ್ಲಿನೂ ಕೂಡ ಇದು ಇದನ್ನು ಮಾಡಿದ್ದೀವಿ. ಕೆಲವು ಜನ ಆಕರ್ಷಣೆ, ಧನ ಆಕರ್ಷಣೆ, ವ್ಯಾಪಾರ ಆಕರ್ಷಣೆಗಿದೆ. ಕೆಲವು ಇದನ್ನೆಲ್ಲೇ ಮಾಡ್ಕೊಂಡಿರೋದು ಇದೆ. ಕೆಲವ್ರಿಗೆ ಪಾಪ ಸ್ವಲ್ಪ ಕಷ್ಟ ಇರುತ್ತೆ, ಇದರಲ್ಲಿ ಈ ಥರ ಮಾಡ್ಕೊಂಡಿರೋದಿದೆ, ಇದನ್ನೆಲ್ಲ ಮಾಡ್ಕೊಂಡಿರೋದಿದೆ. ಮತ್ತು ಇದು ಕಾಳಿ ಚಕ್ರ ನಿಮ್ಗೆ ಮುಂಚೆನೂ ನಾನು ತೋರಿಸಿದ್ದೆ. ಇವಾಗೂ ಮತ್ತೆ ಇದನ್ನೆಲ್ಲ ನಾವು ಎಲ್ಲ ಪೂಜೆ ಹುಣ್ಣಿಮೆ ಗುರುಪೌರ್ಣಿಮೆ ದಿವಸ ಮಾಡಿದ್ದು. ಇದು ಒಂದು ಕಾಳಿ ಚಕ್ರ. ಈ ಕಾಳಿ ಚಕ್ರ ಇದು ಕಾಳಿನ ಆವಾಹನೆ ಮಾಡ್ಕೊಳ್ಳೋಕ್ಕೆ, ಕಾಳಿನ ವಶ ಮಾಡಿಕೊಂಡು ನಮ್ಮ ಬಳಿನಲ್ಲಿ ಬಂದು ನುಡಿಯೋದಕ್ಕೆ ಇದು ಚಕ್ರ. ಈ ಥರ ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಇವಾಗ ಈ ಚಕ್ ಇದರಲ್ಲಿ ಏನೇನು ಹಾಕೋದು ಹಾಕಬೇಕು ಹಾಕಿದ್ದಾರೆ ಅಂದರೆ ನೋಡಿ, ಇದು ಬಂದು ಗಜ ಗಜನಿಗೆ ಒಂದು ಆನೆ, ಇದ್ರದಲ್ಲಿ ಆನೆ ಇದು ಒಂದು ಕೂದಲು. ಈ ಆನೆ ಕೂದಲನ್ನ ಇದಕ್ಕೆ, ಇದು ಯಾಕೆ ಅಂದರೆ ಗಜಕೇಸರಿ ಯೋಗ ಅಂದ್ರೇ ಗಜ ಕೇಸರಿ ಎರಡೂ ಬೇಕು. ಕೇಸರಿ ಅಂದರೆ ಯಾವುದು ಅಂದ್ಕೊಂಡಿದ್ದೀರಾ? ಕೇಸರಿ ಅದು ಗಜ, ಇದು ಕೇಸರಿ ನೋಡಿ, ಇದು ಕೇಸರಿ. ಇವೆರಡು ಸೇರಿದಾಗ ನಿಮಗೆ ಗಜಕೇಸರಿ ಯೋಗ ಪ್ರಾರಂಭವಾಗತ್ತೆ. ಗಜ ಕೇಸರಿ ಇವೆರಡೂ ಸೇರಿದಾಗ ನಿಮಗೆ ಗಜಕೇಸರಿ ಯೋಗ ಬರುತ್ತೆ. ಮತ್ತು ನಿಮಗೆ ಇನ್ನೊಂದು, ನಿಮಗೆಲ್ಲ ನಿಮಗೆ ಒಂದು ತ ನೀವು ಹೋಗಿ ಕೆಲಸ ಮಾಡುವಾಗ ನುಡಿಯುವಾಗ ಇದನ್ನು ನೀವು ಇದನ್ನು ಇದು ಇಂದ್ರನ ಹಾಗೆ ನೀವು ಮೆರಿಬೇಕು, ಇಂದ್ರನಾಗಿ ಬೆಳಿಬೇಕು ಅಂದಾಗ ಈ ಒಂದು ಮೂಲಿಕೆಯನ್ನು ಕೂಡ ಸ್ವಲ್ಪ ಸೇರಿಸ್ಕೋಬೇಕು. ಇಂದ್ರಜಾಲನ ಇಂದ್ರ ಪದವಿನ ಪಡೆಯೋದಕ್ಕೆ ಮಾನವರು ಸ್ವಲ್ಪ ಅಷ್ಟು ಇಂದ್ರ ಪದವಿ ನಾವು ಪಡೆಯೋಕ್ಕಾಗಲ್ಲ, ಆದರೆ ಇಂದ್ರ ಪದವಿ ಅಂದರೆ ನಮ್ಗೆ ಆ ಒಂದು ಕೀರ್ತಿ ಹೆಸರು ಆ ಇಂದ್ರನ ಒಂದು ಪಡೆಯೋದಕ್ಕೆ ಅದು ಮೂಲಿಕೆನ ಸ್ವಲ್ಪ ಸೇರಿಸ್ಕೋಬೇಕು. ಇವೆಲ್ಲ ನಾವು ಸೇರಿಸ್ಕೊಂಡು ಅದನ್ನು ನಾವು ಅದು ಪೂಜೆಯಲ್ಲಿ ಗಣೇಶನ ಮಂತ್ರನ ಸಿದ್ಧಿ ಮಾಡಬೇಕು, ದುರ್ಗಾದೇವಿ ಮಂತ್ರನ ಸಿದ್ಧಿ ಮಾಡಬೇಕು. ಇದನ್ನೆಲ್ಲ ಸಿದ್ಧಿ ಮಾಡಿ ಇದಕ್ಕೆ ಒಂದು ಹತ್ತು ಸಾವಿರ ಜಪ ಮಾಡಬೇಕು. ಹತ್ತು ಸಾವಿರ ಜಪ ಮಾಡಿದ್ರೆ ನಿಮಗೆ ಅವು ಹೇಳಿದಂಥ ಕೆಲಸ ನಡೀತೈತೆ. ಪ್ರಿಯ ವೀಕ್ಷಕರೇ, ಅಂಥ ಅದ್ಭುತವಾದಂಥ ಈ ಗಜ ಕೇಸರಿ ಯೋಗನ ನೀವು ಸಂಪೂರ್ಣವಾಗಿ ಪಡಿಬೇಕು ಅಂದರೆ ಈ ಗಜ ಕೇಸರಿ ಎರಡನ್ನೂ ಸೇರಿಸಿದ್ರೇ ನಿಮಗೆ ಗಜ ಕೇಸರಿ ಯೋಗ ಬರೋದು. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ಇವೆಲ್ಲ ಎಂತೆಂಥ ಮೂಲಿಕೆಗಳು ಎಂತೆಂಥ ವಸ್ತುಗಳು ಅಂತ ನಿಮಗೆ ತಿಳ್ಕೊಂಡಿದ್ದೀರಲ್ಲ, ಇದ್ರ ಜೊತೆಲಿ ಸ್ವಲ್ಪ ಕಸ್ತೂರಿನೂ ಅಲ್ಲ ಪುನುಗು ಹಾಕಬೇಕು, ಒರಿಜಿನಲ್ ಪುನುಗು. ಅದು ಅದು ನನ್ನ ಹತ್ರ ಇದೆ, ಇವಾಗ ನಿಮ್ಗೆ ನಾನು ತೋರ್ಸೋದಕ್ಕೆ ತಗೊಂಡು ಬಂದಿಲ್ಲ. ಅದು ಪುನುಗು ಅಂದರೆ ಒರಿಜಿನಲ್ ಪುನುಗು ಇದರಲ್ಲಿ ಸೇರಬೇಕು. ಪುನುಗು ಹಾಕಿದಾಗ ನಿಮಗೆ ಎಲ್ಲ ರೀತಿಯಲ್ಲಿ ನಿಮ್ಮ ಕಾರ್ಯಗಳು ಸಿದ್ಧಿ ಆಗುತ್ತೆ. ನಿಮ್ಮನ್ನು ಕೈನಲ್ಲಿ ಆ ಬಳೆ ನೋಡ್ತಿದ್ದಂಗೆ ಅವ್ರಿಗೆ ಒಂಥರ ರಾಜ ಮರ್ಯಾದೆಯಿಂದ ನಿಮ್ಮನ್ನು ಮಾತಾಡ್ತಾರೆ. ಆ ರೀತಿಯಾದಂಥ ಒಂದು ಯೋಗನ ನೀವು ಪಡಿಬೋದು. ಗಜಕೇಸರಿ ಯೋಗ ಪಡಿಬೇಕು ಅಂದರೆ ಈ ತಂತ್ರ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗತ್ತೆ. ಪ್ರಿಯ ವೀಕ್ಷಕರೇ, ನೀವು ಕಷ್ಟಗಳೆಲ್ಲ ದೂರವಾಗಲಿ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಲಿ ಅನ್ನೋದಕ್ಕಾಗಿ ಇದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇನ್ನು ಮುಂದೆ ಇನ್ನು ಮುಂದೆ ಮುಂದೆ ಇನ್ನೂ ಹಲವಾರು ರೀತಿಯಲ್ಲಿ ಇದರಲ್ಲಿ ಇನ್ನೂ ಯಾವ್ಯಾವ ರೀತಿಯಲ್ಲಿ ಇದು ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಲವಾರು ರೀತಿ ಇನ್ನೂ ಉಪಕ ಉಪಯೋಗಗಳಿದ್ದಾವೆ, ಅದರಲ್ಲಿ ಯಾವ್ಯಾವ ರೀತಿ ಅನ್ನೋದನ್ನು ಮುಂದೆ ಮುಂದೆ ಇನ್ನೂ ತಿಳಿಸ್ಕೊಂಡ್ಬರ್ತೀನಿ ನಾನು. ಇದು ನಿಮ್ಗೆ ಇಷ್ಟವಾದರೆ, ನೀವು ಯಾವ ರೀತಿ ಇಷ್ಟವಾಗಿದ್ದರೆ ಲೈಕ್ ಮಾಡ್ತೀರಾ, ನೀವು ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಇನ್ನೂ ನಮಗೆ ಹಲವಾರು ವಿಡಿಯೋಗಳನ್ನ ನಿಮಗೆ ಹೇಳ್ಬೇಕು ಅನ್ನೋದು ನಮಗೂ ಒಂದು ಉತ್ಸಾಹ ಮೂಡುತ್ತೆ. ನೀವು ನೀವು ಹೆಂಗಿರ್ತೀರೋ ಅದಕ್ಕೆ ನಾವು ಹಂಗೆ ಯಾವ ರೀತಿಯಾಗಿ ನಿಮ್ಮನ್ನು ಬೆಳೆಸಬೇಕು ನಾವು ಬೆಳೆಸ್ತೀವಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.